ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನು ಅಂದರೆ, ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಾಗಿರ್ಬೋದು. ಒಂದು ಸ್ವಲ್ಪ ಜನ ಕೇಳ್ತಿದ್ರಿ, ಮೊದಲನೇ ದಿನದ ವಿಡಿಯೋ ಹಾಕಿ, ಅಂದರೆ ಸೆಕೆಂಡ್ ಬ್ಯಾಚ್ನ ಮೊದಲನೇ ದಿನ ಹೇಗಿತ್ತು ಅಂದ್ಬಿಟ್ಟು. ಅವತ್ತು ತೆಗ್ದಿದ್ದಂಥ ವಿಡಿಯೋ ಅಂದರೆ ಫುಲ್ಲು ನಾನು ತುಂಬಾ ಬ್ಯುಸಿ ಇದ್ದೆ ಅವತ್ತು ಅಂತಲೇ ಹೇಳ್ಬೋದು. ಡೀಟೇಲಿಂಗಾಗಿ ವಿಡಿಯೋ ಎಲ್ಲ ಮಾಡೋ ಅಷ್ಟು ನನಗೆ ಟೈಮ್ ಇರಲಿಲ್ಲ. ಹಂಗಾಗಿ ಎಷ್ಟು ಕ್ಲಿಪ್ಪಿಂಗ್ಸ್ ಸಾಧ್ಯ ಆಗುತ್ತೆ ಅಷ್ಟನ್ನು ನಾನಿವತ್ತು ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದೀನಿ. ಸ್ವಲ್ಪ ಗಡಿಬಿಡಿಯಲ್ಲೇ ಇದ್ದೆ ಅಂತಲೇ ಹೇಳ್ಬೋದು. ಮನೆಯಲ್ಲೂ ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇತ್ತು. ಮಕ್ಕಳನ್ನು ಕೂಡ ಸ್ಕೂಲಿಗೆಲ್ಲ ಕಳಿಸ್ಬೇಕಿತ್ತು. ಹಾಗೆ ಕಳಿಸಿ ಅವ್ರನ್ನ ಬಂದು ನಾನು ಹಿಂದಿನ ದಿನ ರೆಡಿ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ, ಬಟ್ಟು ಬೇರೆ ಏನೋ ಕೆಲಸದಿಂದ ಆಗಿರಲಿಲ್ಲ. ಹಾಗಾಗಿ ನೆಕ್ಸ್ಟ್ ಡೇ ನಾನು ಇಲ್ಲಿ ಬಂದುಬಿಟ್ಟು ಇವಾಗ ಇವತ್ತು ಸೆಕೆಂಡ್ ಬ್ಯಾಚ್ನ ಮೊದಲನೇ ದಿನ ಅವರಿಗೆ ಕೊಡೋದಕ್ಕೆ ಅಂದ್ಬಿಟ್ಟು ಎಲ್ಲ ಗುಡೀಸ್ನ ರೆಡಿ ಮಾಡ್ಕೊತಿದ್ದೆ. ಫಸ್ಟು ನಾವಿಲ್ಲಿ ಫಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಡೇಸ್ವರೆಗೂ ಜಸ್ಟ್ ಹೇರ್ ಸ್ಟೈಲ್ಸ್ನ ಅಷ್ಟೇ ಹೇಳ್ಕೊಡೋದು. ಅದಕ್ಕೆ ಬೇಕಾದಂಥ ಯಾ ಹೇರ್ ಡಮ್ಮಿ ಮತ್ತು ಕೂಮ್ಸು, ಕ್ಲಿಪ್ಸ್ಗಳು, ಹಾಗೆ ಸ್ವಲ್ಪ ಹೇರ್ ಅಸೆಸರೀಸ್ ಎಲ್ಲದನ್ನು ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಜಸ್ಟ್ ಹಾಗೆ ಕೈಗೆ ಕೊಡೋದಕ್ಕಿಂತ ಈ ಥರ ಪ್ಯಾಕಿಂಗಲ್ಲಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫಸ್ಟ್ ಬ್ಯಾಚ್ವರೆಗೂ ಇದೇ ಥರನೇ ಕೊಟ್ಟಿದ್ದೆ. ಹಾಗೆ ಸೆಕೆಂಡ್ ಬ್ಯಾಚ್ವರೆಗೂ ಕೂಡ ಇದೇ ಥರನೇ ಕೊಡ್ತಿದ್ದೀನಿ. makeup ಪಿಗೆ ಬೇಕಾದಂಥ ಪ್ರಾಡಕ್ಟ್ಸ್ ಎಲ್ಲ makeup ಕ್ಲಾಸಸ್ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅವರಿಗೆ ಕೊಡೋಣ ಅಂದ್ಬಿಟ್ಟು ಎಲ್ಲದನ್ನು ಕೂಡ ರೆಡಿ ಮಾಡಿ ಇಡ್ತಿದ್ದೆ. ಹಾಗೆ ಶಾಪ್ನು ಕೂಡ ಎಲ್ಲ ಒಂದು ಸಲ ಕ್ಲೀನ್ ಮಾಡಿಕೊಂಡು ಸ್ಟೂಡೆಂಟ್ಸ್ ಎಲ್ಲ ಬರೋ ಅಷ್ಟೊತ್ತಿಗೆ ನಾನು ಒಂದು ಸ್ವಲ್ಪ ಎಲ್ಲ ರೆಡಿ ಆಗೋಣ ಅಂದ್ಬಿಟ್ಟು ಎಲ್ಲ ಮಾಡ್ತಾಯಿದ್ದೆ. ಇತ್ತೀಚೆಗಂತೂ ಸ್ವಲ್ಪ ಬ್ಯುಸಿಯಾಗಿರೋದ್ರಿಂದ ಕೆಲಸಗಳನ್ನ ಮಾಡ್ಕೊಳ್ಳೋಕ್ಕೆ ಟೈಮೇ ಸಾಕಾಗ್ತಿಲ್ಲ ಅಂತ ಅನ್ನಿಸ್ತಿದೆ. ಶಾಪಲ್ಲಿದ್ದಾಗಲೂ ಅಷ್ಟೇ, ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಹಾಗೆ ಅಲ್ಲಿದ್ದಾಗ ಕಸ್ಟಮರ್ಗಳು ಬರ್ತಾನೆ ಇರ್ತಾರೆ. ಆವಾಗ ಕೆಲಸಗಳು ಮನೆ ಕಡೆ ಕರೀತಾ ಇರುತ್ತೆ, ಅಂದರೆ ಪೆಂಡಿಂಗ್ ಇರೋವಂಥ ಕೆಲಸಗಳೆಲ್ಲ ಕರೀತಾ ಇರ್ತವೆ. ಮನೆಯಲ್ಲಿದ್ದಾಗ ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ, ಆ ಥರ ಆಗೋಗಿದೆ. ತುಂಬಾ ಬೇಗ ದಿನಗಳು ಕಳೀತಾ ಇದೆ ಅಂತ ಅನ್ನಿಸ್ತಿದೆ ನನಗಂತೂ. ಅಕಾಡೆಮಿ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ಸು ಫುಲ್ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ನನಗೆ ಅಂತಲೇ ನಂಗೆ ಟೈಮ್ ಕೊಡೋಕ್ಕೆ ಟೈಮ್ ಸಾಕಾಗ್ತಿಲ್ಲ. ಮನೆಗೆ ಬಂದಾಗ ಮನೆ ಮಕ್ಕಳು, ಹಾಗೆ ಮನೆ ಕೆಲಸಗಳು, ಹಾಗೆ ಶಾಪ್ ಹತ್ರ ಇದ್ದಾಗ ಈಗ ಸ್ಟೂಡೆಂಟ್ಸ್ ಕೂಡ ಮೊದಲನೇ ಬ್ಯಾಚಲ್ಲಿ ಮೂರು ಜನ ಇದ್ದರು, ಈಗ ಸೆಕೆಂಡ್ ಬ್ಯಾಚ್ಗೆ ಆರು ಜನ ಆಗಿದ್ದಾರೆ. ಹಾಗೆ ಫಸ್ಟ್ನೇ ಬ್ಯಾಚಲ್ಲಿದ್ದವರು ನೆಕ್ಸ್ಟ್ ಬ್ಯೂಟಿಷಿಯನ್ಗೂ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದಾರೆ. ಆದಷ್ಟು ಟೈಮ್ ಸಿಕ್ಕಾಗ್ದೆಲ್ಲ ವೀಡಿಯೋಸ್ನ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಬಟ್ ಎಡಿಟಿಂಗ್ ಮಾಡೋಕ್ಕೂ ಕೂಡ ಟೈಮ್ ಸಾಕಾಗ್ತಿಲ್ಲ. ಸಂಜೆ ಟೈಮ್ ಮಾಡೋಣ ಅಂದರೆ ಮನೆಗಳಲ್ಲಿ ಕೆಲಸ ಇರುತ್ತೆ, ಹಾಗೆ ನೈಟೆಲ್ಲ ಮಾಡೋ ಅಷ್ಟರಲ್ಲಿ ನಿದ್ದೆ ಮಾಡಬೇಕಲ್ವ, ನಿದ್ದೆನೂ ತುಂಬಾ ಇಂಪಾರ್ಟೆಂಟು.
ನಾನು ಮಲಗೋವರೆಗೂ ಮಕ್ಕಳು ಕೂಡ ಮಲಗಲ್ಲ, ಅವ್ರು ಮಲಗಿಲ್ಲ ಅಂದರೆ ಮನೆಯವ್ರಿಗೂ ಕೂಡ ನಿದ್ದೆ ಬರಲ್ಲ. ನಾನು ಒಬ್ಬಳು ಎದ್ದಿದ್ರೆ ಎಲ್ಲರಿಗೂ ಕೂಡ ನಿದ್ದೆ ಹಾಳಾಗುತ್ತೆ ಅಂತ ನಾನು ನೈಟ್ ಹೊತ್ತು ಎಡಿಟಿಂಗ್ ಎಲ್ಲ ಮಾಡೋಕ್ಕೆ ಹೋಗಲ್ಲ. ಆದಷ್ಟು ಟೈಮ್ ಸಿಕ್ಕಿದಾಗ, ಫ್ರೀ ಸಿಕ್ಕಿದಾಗ ಅರ್ಧ ಅರ್ಧ ಗಂಟೆ ಒಂದು ಗಂಟೆ ಟೈಮಲ್ಲಿ ಆದಷ್ಟು ಎಡಿಕ್ ಎಡಿಟಿಂಗ್ನ ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಹೇಗೆ ಬೇಕೋ ಹಾಗೆ ಬೇಕಾ ಬಿಟ್ಟು ವೀಡಿಯೋಸ್ನ ಮಾಡೋಕ್ಕೂ ನಂಗೆ ಇಷ್ಟ ಆಗಲ್ಲ. ಏನಾದರೂ ಒಂದು ಕಂಟೆಂಟ್ನ ಇಟ್ಕೊಂಡೇ ವೀಡಿಯೋ ಮಾಡಬೇಕು ಅಂತ ಕೂಡ ನನಗೆ ತಲೆಯಲ್ಲಿರೋದ್ರಿಂದ ಸುಮ್ಮನೆ ಬೇಕಾ ಬಿಟ್ಟು ವೀಡಿಯೋಸ್ನೆಲ್ಲ ನಂಗೆ ಮಾಡೋಕ್ಕೆ ಇಷ್ಟನೇ ಇಲ್ಲ. ಆದಷ್ಟು ಟ್ರೈ ಮಾಡ್ತೀನಿ ನನ್ನ ಕೈಲಿ ಎಷ್ಟು ಆಗುತ್ತೋ ಅಷ್ಟು ವೀಡಿಯೋಸ್ನ ಮಾಡಿ ಹಾಕೋಕ್ಕೆ. ತುಂಬ ಗ್ಯಾಪ್ ಆದಾಗ ಕೇಳ್ತಿರ್ತೀರ ವೀಡಿಯೋಸ್ ಹಾಕಿ ರೆಗ್ಯುಲರಾಗಿ ಅಂತ, ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನೀವು ಆ ಥರ ನನಗೆ ಸಪೋರ್ಟ್ ಮಾಡ್ತಿರೋದ್ರಿಂದ ನನಗೂ ಕೂಡ ವೀಡಿಯೋಸ್ನ ಮಾಡಬೇಕು ರೆಗ್ಯುಲರಾಗಿ ಅಂತ ಅನ್ನಿಸ್ತಿದೆ. ಒಬ್ಬರೇ ಎಲ್ಲದನ್ನು ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತೀರಾ, ಹೆಂಗೆ ಮ್ಯಾನೇಜ್ ಮಾಡ್ತೀಯಾ ನೀನು ಅಂತ ನನ್ನ ಫ್ರೆಂಡ್ಸ್ಗಳು ಕೂಡ ಕೇಳ್ತಾರೆ. ಒಬ್ಬೊಬ್ಬರು ಮಕ್ಕಳನ್ನ ನೋಡ್ಕೊಂಡು ಮನೆ ಕೆಲಸ ಮಾಡೋಕ್ಕೆ ಸುಸ್ತಾಗಿ ಹೋಗ್ತೀವಿ, ನೀ ಎಲ್ಲದನ್ನು ಹೇಗೆ ಮಾಡ್ತೀಯಾ ಅಂತ ತುಂಬ ಜನ ಕೇಳ್ತಾರೆ. ನನಗೆ ಲೈಫಲ್ಲಿ ಯಾವಾಗಲೂ ಬ್ಯುಸಿಯಾಗಿರೋದು ಅಂದರೆ ತುಂಬಾ ಇಷ್ಟ. ಕೆಲವೊಂದು ಸಲ ಸ್ಟ್ರೆಸ್ ಆಗುತ್ತೆ, ಆವಾಗ ಏನು ಮಾಡೋಕ್ಕಾಗಲ್ಲ, ಬೇರೆ ಏನು ಆಪ್ಷನ್ ಇಲ್ವಲ್ಲ ಅಂದ್ಬಿಟ್ಟು ನನಗೆ ನಾನೇ ಸಮಾಧಾನ ಮಾಡ್ಕೊತೀನಿ. ಹಾಗೆ ಮನೆಯವ್ರು ಕೂಡ ತುಂಬಾ ಸಪೋರ್ಟ್ ಮಾಡ್ತಾರೆ, ಮನೆ ಕೆಲಸದಲ್ಲೇ ಆಗಿರ್ಬೋದು, ಹಾಗೆ ಶಾಪ್ಗಳಿಗೂ ಕೂಡ ಶಾಪಲ್ಲಿದ್ದಾಗಲೂ ಕೂಡ ಏನಾದರೂ ಬೇಕು ಅಂದಿದ್ದನ್ನೆಲ್ಲ ತಂದು ಕೊಡೋದು, ಹಾಗೆ ನಂಗೆ ಕೆಲಸ ಇದ್ದಾಗೆಲ್ಲ ಕರ್ಕೊಂಡು ಹೋಗ್ತಾರೆ ಆನ್ ಟೈಮಿಗೆ ಕರೆಕ್ಟಾಗಿ. ಹಂಗಾಗಿ ಸ್ವಲ್ಪ ಬ್ಯಾಲೆನ್ಸ್ ಆಗುತ್ತೆ. ಏನು ಮಾಡೋಕ್ಕಾಗಲ್ಲ, ನಾವು ಈ ಪ್ರೊಫೆಷನ್ನ ಚೂಸ್ ಮಾಡ್ಕೊಂಡ್ಮೇಲೆ ಅದರಲ್ಲಿ ಏನೇನು ಬರುತ್ತೆ ನೆಗೆಟಿವ್ ಪಾಸಿಟಿವ್ ಎಲ್ಲದನ್ನು ಫೇಸ್ ಮಾಡಲೇಬೇಕಾಗುತ್ತೆ. ಕ್ಲಾಸಸ್ಗೆ ಏನು ಬೇಕೋ ಎಲ್ಲದನ್ನು ರೆಡಿ ಮಾಡಿಕೊಂಡು ನಾನು ಕೂಡ ಪಟ ಪಟ ಅಂತ ರೆಡಿ ಆಗೋದೆ. ಲೆವೆನ್ ತರ್ಟಿ ಟ್ವೆಲ್ ಅಷ್ಟರಲ್ಲಿ ಬರೋದಕ್ಕೆ ಹೇಳಿದ್ದೆ ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ. ಅಷ್ಟೊತ್ತಿಗೆ ರೆಡಿ ಆದೆ. ರೆಡಿ ಆಗೋ ಟೈಮ್ಗೆ ಕರೆಕ್ಟಾಗಿ ನನ್ನ ಕ ಯೂಟ್ಯೂಬಲ್ಲಿಂದ ಸಬ್ಸ್ಕ್ರೈಬರ್ ಒಬ್ಬರು ಬಂದರು. ಅವರು ತುಂಬಾ ಚೆನ್ನಾಗಿ ಮಾತಾಡಿದ್ರು. ನನಗಿವತ್ತು ಅವ್ರು ಬಂದು ಮಾತಾಡಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಇವತ್ತು ನನಗೆ ಒಂದು ಸ್ಪೆಷಲ್ ದಿನ. ಆ ದಿನದಲ್ಲಿ ಈ ಥರ ವಿಶ್ ಮಾಡೋರು ಡೈರೆಕ್ಟಾಗಿ ಬಂದು ವಿಶ್ ಮಾಡಿದ್ದು ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅವರು ಏನೆಲ್ಲ ಮಾತಾಡಿದ್ರು ಅಂತ ನೀವು ಕೂಡ ಹಾಗೆ ನೋಡ್ಕೊಂಬನ್ನಿ.
ಆ, ನನ್ನ ಸಬ್ಸ್ಕ್ರೈಬರ್ ಅಂತ ಇವರು ನೆಲಮಂಗ್ಲದಿಂದ ಬಂದಿದ್ದಾರೆ. ಇಲ್ಲಿ ಅವರ ರಿಲೇಟಿವ್ಸ್ ಮನೆಗೆ ಬಂದಿದ್ರು, ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದಾರೆ. ಆ, ತುಂಬಾನೇ ಖುಷಿ ಆಯ್ತು ಅಲ್ಲಿಂದ ಬಂದಿದ್ದಾರಲ್ಲ ಹುಡ್ಕೊಂಡು ಅಂದ್ಬಿಟ್ಟು ಐಬ್ರೋ ಮಾಡಿಸ್ಕೊಂಡ್ರು ಈಗಷ್ಟೇ. ಆ, ಏನ್ ಅನಿಸ್ತು ನಮ್ಮನ್ನ ನೋಡಿ ಅಂದ್ಬಿಟ್ಟು ಅವ್ರನ್ನ ಕೇಳೋಣ, ಹೇಳಿ.
ಏನ್ ಅನ್ಸುತ್ತೆ, ತುಂಬಾ ಖುಷಿ ಆಯ್ತು. ನಾನು ಇವ್ರ ಸಬ್ಸ್ಕ್ರೈಬರ್ ಕೂಡ.
ಹ್ಮ್ ಹ್ಮ್ ಹ್ಮ್
ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತಾರೆ ಎಲ್ಲ ಕಡೆನೂ. ಆ ಇನ್ನೇನು ವರ್ಕಿಂಗ್ ಚೆನ್ನಾಗಿದೆ.
ಏನ್ ಇಷ್ಟ ಆಗುತ್ತೆ ನಿಮಗೆ
ನಿಮ್ದು ಎಲ್ಲಾ ವಿಡಿಯೋನು ನಂಗೆ ತುಂಬಾನೇ ಇಷ್ಟ. ನೀವು ಮಾತಾಡೋದೇ ಆಗ್ಲಿ, ಆ ಅದೇ ಇವಾಗೆಲ್ಲ ಮಾಡ್ತಿದ್ದೀರಲ್ಲ ನೀವು, ಇವಾಗ ವರ್ಕರ್ ಹೇಳ್ಕೊಡ್ತಿದ್ದೀರಲ್ಲ ವರ್ಕಿಂದು ಡೈಲಿ ವ್ಲಾಗು ತುಂಬಾನೇ ಇಷ್ಟ.
ಪರ್ಟಿಕ್ಯುಲರ್ ಆಗಿ ಯಾವ ವಿಡಿಯೋ ಇಷ್ಟ? ವರ್ಕಿಂದ ಇಷ್ಟನಾ ಇಲ್ಲ ಡೈಲಿ ವ್ಲಾಗ್ ನೋಡಕ್ ಇಷ್ಟನಾ?
ಅದರಲ್ಲೂ ಈಗ ವರ್ಕಿಂಗ್ ತುಂಬಾ ಇಷ್ಟ ಆಗ್ತಾ ಇದೆ ನನಗೆ.
ಹೌದಾ?
ನೀವು ಎಲ್ಲ ಹೇಳ್ಕೊಡ್ತಿದ್ದೀರಲ್ಲ, hairstyle ಆಗಲಿ, ಒಂದು ಫ್ಯಾಷನ್ ಡಿಸೈನ್ಸ್, ಇದಕ್ಕೆಲ್ಲ ತುಂಬಾನೇ ಚೆನ್ನಾಗಿದೆ. ಬೇಗ ಬೇಗ ಕಲಿತಿದ್ದಾರೆ ಬಂದವರು ಕೂಡ. ನಾನು ಅದೇ ಅನ್ಕೊಂಡೆ, ತುಂಬಾ ಚೆನ್ನಾಗಿದೆ.
ಹ್ಮ್
ನಾನು ಅದೇ ಅನ್ಕೊಂಡೆ, ಇಲ್ಲೇ ಹತ್ರದಲ್ಲಿ ಇದ್ದೀರಾ, ನಾನು ಬಂದು ಕಲಿಬೋದಾಗಿತ್ತು. ಆದ್ರೆ ದೂರ ಇದ್ರಿಂದ ನಾವು ಬರಕ್ಕಾಗಲ್ಲ.
ಹ್ಮ್
ಏನೋ ಇದೊಂದ್ಸಲ ಬಂದು ಮೀಟ್ ಮಾಡ್ಕೊಂಡು ಹೋಗೋಣ ಅನ್ಕೊಂಡಿದೀವಿ.
ಹ್ಮ್
ಯಾವಾಗ್ಲೂ ಬಂದಾಗಲೆಲ್ಲ ಖಂಡಿತ ಬರ್ತಿರ್ತೀನಿ.
ಬಂದಾಗೆಲ್ಲ ಬನ್ನಿ, ವಿಸಿಟ್ ಮಾಡಿ ಆಯ್ತಾ?
ಓ ಎಸ್, ಖಂಡಿತ.
ಫ್ರೀ ಆಗಿದ್ದಿದ್ರೆ ಮನೆ ಕರ್ಕೊಂಡು ಹೋಗ್ತಿದ್ದೆ.
ಓ ಇರ್ಲಿ, ಪರವಾಗಿಲ್ಲ, ನೀವು ಬನ್ನಿ. ಇನ್ನೇನ್ ಮೀಟ್ ಆಗಿದೀವಲ್ಲ, ಖಂಡಿತ ನಾನು ಪ್ರತಿಯೊಬ್ಬ ಇವ್ರನ್ನು ಯೂಟ್ಯೂಬರ್ನು ತುಂಬಾನೇ ಅಕ್ಸೆಪ್ಟ್ ಮಾಡ್ತೀನಿ, ಖುಷಿ ಆಗುತ್ತೆ ಅಷ್ಟೇ.
ಹ್ಮ್ ಬರ್ತೀನಿ, ಖಂಡಿತ ಹ್ಮ್ ಹ್ಮ್ Thank you ಅಲ್ಲಿಂದ ಬಂದಿದ್ದಕ್ಕೆ.
ಇನ್ನೇನು. ಓಕೆ, ಇದೇ ತರ ಚೆನ್ನಾಗಿರ್ಲಿ, ಇನ್ನು ಇಂಪ್ರೂವ್ಮೆಂಟ್ ಆಗ್ಲಿ.
ನೀವು ಅಷ್ಟೇ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಗೆ ಏನ್ ಅನ್ಸುತ್ತೆ ವಿಡಿಯೋ ನೋಡಿ ಅದನ್ನ ಕಮೆಂಟ್ ಮಾಡಿ.
ಓ ಎಸ್, ನಾನು ಪ್ರತಿಯೊಂದು ವಿಡಿಯೋಗೂ ಲೈಕ್ ಕೊಟ್ಟ ಇದ್ದೀನಿ ಇಲ್ಲಿವರೆಗೂ. ಕಮೆಂಟ್ ಮಾಡಿದ್ದೆ, ಆದ್ರೆ ನಾ ತುಂಬಾ ಕಮೆಂಟ್ಸ್ಗಳು ಬರುತ್ತಲ್ಲ ಎಲ್ಲದರಲ್ಲೂ.
ಹಾ, ಏನು ನೇಮು?
ನಿಮ್ದು ವಿಡಿಯೋದು ಸಂಕ್ರಾಂತಿ ಹಬ್ಬದಂತೂ ನಾನು ತುಂಬಾ ಇಷ್ಟಪಟ್ಟು ಕಮೆಂಟ್ ಹಾಕಿದ್ದೆ ಅದನ್ನಂತೂ.
ಹಾ, ಹೌದಾ?
ಓ ಎಸ್, ಅದು ತುಂಬಾ ಲೀಲಾ ಅಂತ.
ನಿಮ್ ನೇಮು? ಓಕೆ.
ಹಾ, ನಾನು ಆಗು ಹೇಳ್ದೆ ನನ್ನ ಮಗಳಿಗೆ, ನೋಡು ಕಮೆಂಟ್ ನೋಡೇ ಇಲ್ಲ ಅವರು, ಹಾಕಿದ್ದೀನಿ ತುಂಬಾ ಇಷ್ಟ ಆಯ್ತು.
ಓ ಇಲ್ಲ, ಆಲ್ಮೋಸ್ಟ್ ಎಲ್ಲದಕ್ಕೂ ರಿಪ್ಲೈ ಮಾಡಿರ್ತೀನಿ.
ಅರೆ ತುಂಬಾ ಬರ್ತಿರ್ತಾರಲ್ಲ, ನಾನು ಅನ್ಕೊಂತೀನಿ ಎಲ್ರೂ ನಾವು ಇದು ಮಾಡೋಕ್ಕಾಗಲ್ಲ, ತುಂಬಾ ಬರ್ತಾ ಇರುತ್ತಲ್ವಾ, ಅವರು ಸ್ವಲ್ಪ ಬ್ಯುಸಿ ಆಗಿರ್ತಾರೆ ಅಂತ ಖುಷಿ.
ನೋಡಿರೋದಕ್ಕೆ ಎಲ್ಲದಕ್ಕೂ ರೆಸ್ಪಾನ್ಸ್ ಮಾಡಿರ್ತೀನಿ.
ಹೌದೌದು, ಹೌದು.
ಯಾವ್ದೋ ಒಂದು ಮಿಸ್ ಆಗಿರ್ಬೋದು ಹಳೆ ವಿಡಿಯೋಗಳದ್ದು ಸ್ವಲ್ಪ.
ಆದ್ರೆ ತುಂಬಾ ಚೆನ್ನಾಗಿದೆ, ಎಲ್ಲಾ ವಿಡಿಯೋನು ತುಂಬಾ ಚೆನ್ನಾಗಿದೆ. ನಿಮ್ ಮನೆದು ಅಷ್ಟೇ, ನೀವು ಕಷ್ಟಪಡೋದು ಮನೇಲೇ ಆಗ್ಲಿ ಇಲ್ಲಿದೆ ಆಗ್ಲಿ ಎಲ್ಲ ಚೆನ್ನಾಗಿದೆ.
Thank you. Hmm thank you.
ಹೀಗೆ ಬ್ಯುಸಿ ಆಗಿರಿ ಅಷ್ಟೇ.
ನೀವು ಇದೇ ತರ ಸಪೋರ್ಟ್ ಮಾಡ್ತಾ ಇರಿ.
Okay okay.
Thank you.
ಯಾರೋ ಒಬ್ಬರು ಒಂದು ಏನೋ ಕೆಲಸಗಳನ್ನ ಮಾಡ್ತಿದ್ದಾರೆ ಅಂದರೆ ಅದನ್ನು ತುಂಬ ಇಷ್ಟಪಟ್ಟು ಸಪೋರ್ಟ್ ಮಾಡೋರು ತುಂಬಾ ಕಡಿಮೆ, ಹೊಟ್ಟೆ ಹೊಡ್ಕೊಳ್ಳೋರೇ ಜಾಸ್ತಿ. ಹತ್ರದವರೇ ಆಗಿರ್ಬೋದು, ದೂರದವರೇ ಆಗಿರ್ಬೋದು, ನಾವು ಯಾರು ಅಂತ ಗೊತ್ತಿಲ್ಲದೆ ಇರೋರೇ ನಮ್ಮನ್ನು ತುಂಬಾ ಇಷ್ಟಪಡ್ತಾರೆ. ಅದರಲ್ಲೂ ನನಗಂತೂ ಯೂಟ್ಯೂಬ್ನ ನೋಡಿ ತುಂಬ ಜನ ಇಷ್ಟಪಡೋರು ಸಿಕ್ಕಿದ್ದೀರಾ. ಎಲ್ಲರಿಗೂ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ಥರ ಪ್ರೀತಿ ಮತ್ತು ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೆ ಇರಲಿ ಅಂತ ನಾನು ಕೂಡ ಕೇಳ್ಕೊತೀನಿ. ಅವರು ಬಂದು ಹೋದ ತಕ್ಷಣ ಕ್ಲಾಸಸ್ ಕೂಡ ಸ್ಟಾರ್ಟ್ ಮಾಡಿದೆ. ಸ್ಟೂಡೆಂಟ್ಸ್ ಕೂಡ ಆನ್ ಟೈಮ್ಗೆ ಕರೆಕ್ಟಾಗೆ ಬಂದರು. ನಾನು ಕೂಡ ಕ್ಲಾಸಸ್ನ ಸ್ಟಾರ್ಟ್ ಮಾಡಿ ಫಸ್ಟಿಗೆ ಅವ್ರನ್ನೆಲ್ಲರನ್ನೂ ಕೂಡ ಪರಿಚಯ ಮಾಡಿಕೊಂಡು, ಈಗ ಅವರು ಕೂಡ ಒಬ್ರಿಗೊಬ್ಬರು ಚೆನ್ನಾಗಿ ಪರಿಚಯ ಆಗಲಿ ಅಂದ್ಬಿಟ್ಟು ಅವರನ್ನು ಕೂಡ ಹಾಗೆ ಮಾತಾಡಿಸ್ದೆ. ಅದನ್ನು ಕೂಡ ಹಾಗೆ ಶೇರ್ ಮಾಡ್ತೀನಿ. ವಿಡಿಯೋ ಸ್ವಲ್ಪ ನಾನು ಐಫೋನಲ್ಲಿ ತೆಗ್ದಿರೋದು ಇದು ಇನ್ಸ್ಟಾಗ್ರಾಮ್ಗೆ ಅಂದ್ಬಿಟ್ಟು ಎರಡರಲ್ಲೂ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದನ್ನೇ ಈ ಫೋನಿಂದ ಮತ್ತೆ ನಾನು ವೀಡಿಯೋ ಶೂಟ್ ಮಾಡಿಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಪ್ರಾಬ್ಲಮ್ ಆಗ್ತಿದೆ ಎರಡು ಮೊಬೈಲ್ಗಳನ್ನ ಮೇಂಟೈನ್ ಮಾಡೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಯ್ಸೆಲ್ಲ ಹಿಂದೆಗಡೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಥರ ಅನ್ನಿಸ್ತಿರುತ್ತೆ, ಆದರೆ ಅವರು ಒರ್ಜಿನಲಾಗಿ ಏನು ಮಾತಾಡಿದಾರೋ ಅದನ್ನೇ ಹಾಗೆ ಹಾಕೋಣ ಅಂದ್ಬಿಟ್ಟು ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಕೇಳಿಸ್ಕೊಂಡ್ರೆ ಮಾತಾಡಿರೋದು ಅರ್ಥ ಆಗುತ್ತೆ.
ಹೋಗಿ ಮನೆಗೆ ಹೋಗಿ ಇನ್ನೂ ನಾನು ಚೆನ್ನಾಗಿ ಮೇಂಟೈನ್ ಮಾಡ್ತೀನಿ ಅಂದ್ರೆ ಅದೆಲ್ಲ ನಿಮಗೆ ಬಿಟ್ಟಿದ್ದು. ನಾನೇನ್ ಫೋರ್ಸ್ ಮಾಡಲ್ಲ ಹಿಂಗೆ ಮಾಡಿ ಅಂತ. ಒಟ್ನಲ್ಲಿ ನೋಟ್ಸ್ ಮಾಡ್ತೀನಿ ಅಂದ್ರೆ ಈಗ ಒಂದ್ hairstyle ಮಾಡೋ ಅಷ್ಟ್ರಲ್ಲಿ ಮಿನಿಮಮ್ ಅಂದ್ರೂ ನಾನು ನಿಮಗೆ ಫುಲ್ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ ಅಂದ್ರೆ ಹೇಳ್ಕೊಡಕ್ಕೆ ಒನ್ ಅವರ್ ಆಗುತ್ತೆ. ಒನ್ ಅವರ್ ವಿಡಿಯೋ ಮಾಡ್ತೀರಾ, ಎಲ್ಲಿ ಇಟ್ಕೋತೀರಾ? ಡೈಲಿ ಒಂದೊಂದು ಅವರ್ ವಿಡಿಯೋ ಮಾಡಿದ್ರೆ ಅದನ್ನ ಒಂದ್ ಸ್ವಲ್ಪ ಈಗ ಪಾರ್ಟಿಷನ್ ಮಾಡಿದೀನಿ, ಯಾವ ಪಾರ್ಟಿಷನ್ ಮಾಡಿದೀನಿ, ಎಲ್ಲಿಂದ ಎಲ್ಲಿಗೆ ಮಾಡಿದೀನಿ ಅಂದ್ರೆ ನೀವು ವರ್ಕ್ ನ professional ಆಗಿ ಕಲಿಯೋದಾದ್ರೆ ಇದೆಲ್ಲ ಮೇಂಟೈನ್ ಮಾಡ್ಬೇಕು, ಆಯ್ತಾ? ಇದೆಲ್ಲ ಈಗ ಏನ್ ಕಲಿತೀರಾ, ಎಷ್ಟು ನೀವು ಇಂಟ್ರೆಸ್ಟ್ ಆಗಿ ಕಲಿತೀರಾ, ಅದು ಮುಂದಕ್ಕೆ ನಿಮ್ಗೆ ಸಖತ್ ಹೆಲ್ಪ್ ಆಗುತ್ತೆ. ಇಲ್ಲ
ಈ professional ಆಗಿ ಅಂದ್ರೆ ಸ್ಟೈಲಿಶ್ ಆಗಿ ಮಾಡೋರು ಅಷ್ಟೊಂದು ಮಾಡೋರು.
ಅದೇನೆ
ಸ್ಟೈಲಿಶ್ ಆಗಿ ಈಗಿನ ಟ್ರೆಂಡ್ ಪ್ರಕಾರ ಮಾಡೋರು ಯಾವುದು ಶಾಪ್ಗಳಿಲ್ಲ.
ಹ್ಮ್.
ಬಟ್ ನಾನು ಅಂಗಡಿ ಇರೋದ್ರಿಂದ ನನಗೆ ಮಾಡಿದ್ರೆ ಅವಶ್ಯಕ.
ನಿಮ್ಮ ಕಸ್ಟಮರ್ಗಳು ಕೇಳ್ತಾರೆ.
ಹಾ, ತುಂಬಾ ರಿಕ್ವೆಸ್ಟ್ ಮಾಡ್ತಿದ್ರು, ಅಕ್ಕ ಐಬ್ರೋ ಮಾಡ್ಕೊಡಿ, ಅದ್ ಮಾಡ್ಕೊಡಿ, ಇದ್ ಮಾಡ್ಕೊಡಿ ಅಂತ. ಸ್ವಲ್ಪ ಸ್ವಲ್ಪ ಟ್ರೈ ಮಾಡಿ ಯೂಟ್ಯೂಬ್ ಅಲ್ಲೆಲ್ಲ ನೋಡ್ಕೊಂಡು ನಾನು ಸ್ವಲ್ಪ ಸ್ವಲ್ಪ ಟ್ರೈ ಮಾಡ್ತಿದ್ದೆ. ಐಬ್ರೋಸ್ ಎಲ್ಲ ಮಾಡ್ ಮಾಡ್ಕೊಟ್ಟಿದ್ದೀನಿ ನನ್ನ ಫ್ರೆಂಡ್ಸ್ ಗಳಿಗೆಲ್ಲ ಮಾಡ್ಕೊಟ್ಟಿದ್ದೀನಿ ನಾನು ಐಬ್ರೋಸ್.
ಹ್ಮ್, ಇವ್ರು ಟ್ರೈ ಮಾಡಿದೀರ? ಹಾ ಹಾ
ಅದಕ್ಕೆ ನೀ ಇಷ್ಟ ಚೆನ್ನಾಗ್ ಮಾಡ್ತಿರಲ್ಲಕ್ಕ, ಮಾಡಕ್ಕ ಮಾಡಕ್ಕ ಅಂತ ಕೇಳ್ತಿದ್ದಾರೆ. ಅದಕ್ಕೋಸ್ಕರ ಕಲಿಯೋಣ ಅಂತ ಬಂದಿದ್ದೀನಿ. ಕಲಿತೀನಿ ಅನ್ನೋ ಕಾನ್ಫಿಡೆಂಟ್ ಇದೆ.
ಇದೆಯಾ? ಇದ್ರೆ ಒಳ್ಳೇದು ಆಯ್ತಾ? ಆಲ್ the best, ಒಳ್ಳೇದಾಗ್ಲಿ, ಚೆನ್ನಾಗ್ ಕಲೀರಿ ಆಯ್ತಾ?
Thank you, thank you.
ಇದು ಈಗ ನಿಮ್ಗೆ ಒಂದೊಂದ್ ಕಿಟ್ ನ ಕೊಟ್ಟಿರ್ತೀನಿ.
Okay
ಇದ್ರಲ್ಲಿ ನಿಮ್ಗೆ hairstyle ಏನ್ ಬೇಕೋ ಅದನ್ನ ನಾನ್ ಸದ್ಯಕ್ಕೆ ಈಗ ಇಟ್ಟಿರ್ತೀನಿ. makeup ಇಂದ makeup ಕ್ಲಾಸ್ ಸ್ಟಾರ್ಟ್ ಆದಾಗ ಕೊಡ್ತೀನಿ ಆಯ್ತಾ? ಇದ್ರಲ್ಲಿ hairstyle ಈಗ ಪ್ರಾಕ್ಟೀಸ್ ಏನ್ ಬೇಕು ಅನ್ನೋದೇ ನೋಟ್ಸ್ ಇರುತ್ತೆ, ಒಂದ್ ಪೆನ್ನು ಇಟ್ಟಿದ್ದೀನಿ ಆಯ್ತಾ?
okay.
ನೀವ್ ಅದ್ರಲ್ಲಿ ಡೈಲಿ ಬರ್ಕೋಬೇಕು. ಏನ್ ಬಂದು ನಿಮ್ಗೆ ಏನ್ ಅರ್ಥ ಆಗೈತೆ ಅಷ್ಟ್ ಬರ್ಕೊಳ್ಳಿ ಸಾಕು ಆಯ್ತಾ? ನಾನ್ ಬೋರ್ಡಲ್ಲಿ ಬರ್ದಿದ್ದೇ ಬರ್ಬೇಕಂತ ಹೇಳಲ್ಲ, ನಿಮ್ಗೆ ನಾನ್ ಮಾತಾಡಿದ್ರಲ್ಲೂ ಯಾವ್ದಾದ್ರು ಒಂದ್ ಪಾಯಿಂಟ್ ಬೇಕು ಅನ್ಸಿದ್ರೆ ಬರ್ಕೊಳ್ಳಿ ಆಯ್ತಾ?
Hmm.
ಕಂಪ್ಲೀಟ್ ಆಗಿ ನಿಮಗೆ ಬಿಟ್ಟಿದ್ದು. ನಾನ್ ನೋಡಿದ್ರೆ ನಿಮಗೆ ಅದು ಏನೋ ಒಂಥರ ಧೈರ್ಯ ಬರುತ್ತೆ ಗೊತ್ತಾ? ನೋಟ್ಸ್ ಇದ್ರೆ ನಮ್ಮ ಹತ್ರ ಕಲ್ತಿದ್ದಕ್ಕೂ ಏನೋ ಒಂದು ಪ್ರೂಫ್ ನಮ್ಮ ಹತ್ರ ಇದೆ ಅನ್ನಂಗೆ ಆಯ್ತಾ? ಅವತ್ತಿಂದ ಅವತ್ ಡೇಟ್ ಹಾಕಿ ಬರ್ಕೊಳ್ಳಿ ಆಯ್ತಾ? ಚೆನ್ನಾಗ್ ಕಲೀರಿ, ಇಟ್ಕೊಳ್ಳಿ.
Thank you.
ಇದನ್ನ ಇಲ್ಲೇ ಇಟ್ಟಿರಿ. ನೆಕ್ಸ್ಟ್ ನಾಳೆಯಿಂದ ಅದನ್ನು ಒಂದು ಇಲ್ಲಿಗೆ ಬಂದು ಬರ್ತಾ ಇರೋದಕ್ಕೆ ಏನೋ ಒಂದು I D card ತರಾನೋ ಅಂತ ಇರ್ಲಿ. ಹ್ಮ್
ನನ್ನ ಹೆಸರು ಅರ್ಪಿತಾ ಕೃಪಾಶಂಕರ್ ಅಂದ್ಬಿಟ್ಟು.
ಹ್ಮ್
ನಾವಿಲ್ಲಿ ಕಗ್ಗೆರೆ ನಮ್ ನೇಟಿವ್. ನಾವಿಲ್ಲಿ ಬಿಸ್ನೆಸ್ ಪರ್ಪಸ್ ಇದ್ದಿದ್ದು.
ಹ್ಮ್
ನಾನು ಐಕ್ಲಾಗಿ ಮನೇಲಿ ಇಬ್ರು ಮಕ್ಳು, ಸುಮ್ನೆ ಕಾಲ ಆಗ್ತಾ ಇದ್ವಿ.
ಹ್ಮ್
ಸ್ವಲ್ಪ ನಾಲೆಜ್ ಇತ್ತು ಈ ತರ makeup ಬಗ್ಗೆ ಎಲ್ಲ.
ಹ್ಮ್
ಅದನ್ನೇ ಏನಾದ್ರು ಮಾಡೋಣ ಲೈಫಲ್ಲಿ, ನಮ್ದೇ ಸ್ವಂತ ಆಗಿ ಏನಾದ್ರು ಸ್ವಲ್ಪ ಅರ್ನಿಂಗ್ಸ್ ತರ ಮಾಡ್ಕೊಳ್ಳೋಣ ಅನ್ನೋ ಇಂಟೆನ್ಷನ್ ಇಟ್ಕೊಂಡು.
ಕೆಲ್ಸಕ್ಕೆಲ್ಲ ಆಚೆ ಹೋಗಕ್ಕೆ ಬೇರೆ ಕಳ್ಸ ಕಳ್ಸಲ್ಲ.
ಹ್ಮ್ ಆ ತರ ಫುಲ್ ಟೈಮ್ ಅಲ್ಲಿ ಏನು ಮಾಡಕ್ಕಂತೂ ಆಗಲ್ಲ, ಮಕ್ಳು ಚಿಕ್ಕವ್ರಿರೋದ್ರಿಂದ.
ಹ್ಮ್
ಅದಕ್ಕೆ ಪಾರ್ಟ್ ಟೈಮ್ ತರ ಏನಾದ್ರು ಯೂಸ್ ಮಾಡ್ಕೊಳ್ಳೋಣ makeup ದಲ್ಲಿ, ಬ್ಯೂಟಿಷಿಯನ್ ಅಲ್ಲಿ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀನಿ ಅಕಾಡೆಮಿಗೆ ಕಲಿಯಕ್ಕೆ.
ಒಳ್ಳೆ ಉದ್ದೇಶ ಇಟ್ಕೊಂಡೆ ಬಂದೆ. ಇಂಡಿಪೆಂಡೆಂಟ್ ಆಗಿ ಇರೋದನ್ನ ಕಲ್ತ್ಕೋಬೇಕು ಆಯ್ತಾ? ಆಲ್ the best.
Thanks.
ನೀವು ಕಲ್ತ್ಕೊಳ್ಳಿ ಚೆನ್ನಾಗಿ, ನೀವು ಮಾಡಿ ಆಯ್ತಾ? ಇದು ಮಿಸ್ ಮಾಡ್ದಲ್ಲೇ ಹಾಕೋ ಹೋಗ್ಬೇಕು. ಇರ್ಲಿ, ಕಳಿಬೇಡಿ. ನನಗ್ ಕೊಟ್ಟಿದ್ದು ಇಲ್ಲ, ಕೊಡಲ್ಲ.
ಕಳ್ದ್ರೆ ಇನ್ನೊಂದ್ ಕೊಡ್ತೀರಲ್ಲ ಬಿಡಿ.
ನನಗ್ ಕೊಟ್ಟಿದ್ದು ನಾನು ಇನ್ನೂ ಇಟ್ಕೊಂಡಿದೀನಿ ಗೊತ್ತಾ? ಅದೆಲ್ಲ ಒಂದ್ ಫೀಲಿಂಗ್ ಆಯ್ತಾ?
ಹೌದು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಗೌಡ. ನಾನು ನೆಲಮಂಗಲದಿಂದ ಬೈಶೆಟ್ಟಹಳ್ಳಿಯಿಂದ ಬಂದಿರೋದು. ನಾನು ಬಂದು video video creator, YouTube channel ಕೂಡ ಇದೆ ನಂದು, ಅನುಗೌಡ ಕನ್ನಡ ಬ್ಲಾಗ್ಸ್ ಅಂತ ಹೇಳ್ಬಿಟ್ಟು. Instagram ಪೇಜ್ ಕೂಡ ಇದೆ, ಅನುಗೌಡ ಕನ್ನಡ ಅಂತ ಹೇಳ್ಬಿಟ್ಟು. ನಾನು ಮನೇಲಿ ಹೌಸ್ ವೈಫ್, ಒಬ್ಬ ಮಗ ಇದ್ದಾನೆ. ಇವಾಗ ನನಗೆ ಮೊದ್ಲಿಂದನೂ ಬ್ಯೂಟಿಷಿಯನ್ ಇದ್ರ ಮೇಲೆಲ್ಲ ತುಂಬಾ ಇಂಟ್ರೆಸ್ಟ್ ಇತ್ತು. ಹಾಗೆ ಬ್ಯೂಟಿಷಿಯನ್ ಕೂಡ ನಾನು ಕಲ್ತಿದ್ದೀನಿ, ಆಲ್ರೆಡಿ ಸರ್ಟಿಫೈಡ್ ಕೂಡ ಆಗಿದ್ದೀನಿ. makeup professional ಆಗಿ ಕಲಿಬೇಕು, ಒಬ್ರಿಗೆ ಹೋಗಿ ಮಾಡ್ಬೇಕು, ಆ ಥರ ಪ್ರೊಫೆಷನಲಿ ನಂದೇ ಒಂದು ಇದನ್ನ ಬ್ಯಾಕ್ ಗ್ರೌಂಡ್ ಮಾಡ್ಕೋಬೇಕು ಅಂತ ತುಂಬಾ ಆಸೆ ಇತ್ತು. ಸೊ ಇದಕ್ಕಿಂತ ಮುಂಚೆ ತುಂಬಾ hair styles, makeup, hair hair cut, eyebrow ಎಲ್ಲ ಮಾಡಿದ್ದೀನಿ.
ಆದ್ರೆ ಸ್ವಲ್ಪ ಒಂಥರ ನರ್ವಸ್ನೆಸ್ ಜಾಸ್ತಿ. ಇನ್ನು professional ಆಗಿ ಕಲ್ತಿದ್ರೆ ನಾನು ಕೂಡ ಕಲ್ತಿದ್ದೀನಿ, ನಾನ್ ಮಾಡ್ತೀನಿ ಅಂತ ಎಲ್ಲಾರ್ಗು ಹೇಳ್ಬೋದಲ್ಲ ಅನ್ನೋದೊಂದು ನನ್ಗಿನ್ನೂ ಅದಷ್ಟು ಬಂದಿರ್ಲಿಲ್ಲ.
ಹ್ಮ್ ಹ್ಮ್
ಮಾಡ್ತೀನಿ ಅಂತ ಮಾತ್ರ ಹೇಳ್ತಾ ಇದ್ದೆ, ಆದ್ರೆ ಅವರು ಹಿಂಜರಿತಾ ಇದ್ರು, ಅಂದ್ರೆ ಎಲ್ ಕಲ್ತಿದ್ದಾರೆ ಇಲ್ಲ, ಮಾಡ್ತೀನಿ ಅಂತ ಮಾತ್ರ ಹೇಳ್ತಾ ಇದ್ದೆ, ಆದ್ರೆ ಅವರು ಹಿಂಜರಿತಾ ಇದ್ರು, ಅಂದ್ರೆ ಎಲ್ ಕಲ್ತಿದ್ದಾರೆ ಏನು ಅಂತ.
ಹ್ಮ್ ಹ್ಮ್
ಅವ್ರು ಅದನ್ನ ಜಾಸ್ತಿ ಕೇಳ್ತಾ ಇದ್ರು, ಸರ್ಟಿಫಿಕೇಟ್ ಇದೆಯಾ ಇದೆಲ್ಲ. ಆದ್ರೆ ಅವ್ರು ಬ್ಯೂಟಿಷಿಯನ್ ಮಾಡಿದ್ಯಾ, ಬೇರೆ ಏನು ಮಾಡಿಲ್ವಾ ಅನ್ನೋದು ಜಾಸ್ತಿ. ಅವರು ನನ್ನನ್ ಕೇಳೋ ಪ್ರಶ್ನೆಗಳೇ ಜಾಸ್ತಿ. ಯೂಟ್ಯೂಬ್ ಕ್ರಿಯೇಟರ್ ಆದ್ಮೇಲೆ ಅಂತೂ ಇನ್ನೂ ಜಾಸ್ತಿ ಮಾಡ್ತಾ ಇದ್ದೀರಲ್ಲ, professional ಆಗಿ ಏನಾದ್ರು ಮಾಡಿ ತಗೊಳ್ಳಿ ಅಂತ ಈ ತರ. ಹಾಗಾಗಿ ಸರಿ ಆಯ್ತು professional ಆಗಿ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ತುಂಬಾ ಕಡೆ ಹುಡ್ಕಾಡಿದೀನಿ. ಅಂಡ್ ಎಲ್ಲ ಸಿಟಿ ಸೈಡ್ ಇದೆ, ಎರಡ್ ಮೂರ್ ಕಡೆ ಓಡಾಡ್ಬೇಕು, ಬಸ್ ಹತ್ಬೇಕು, ಬಸ್ ಇಳಿಬೇಕು. ಅಂಡ್ ನಾನು ಟೈಲರಿಂಗ್ ಕೂಡ ಮಾಡ್ತಾ ಇದ್ದೀನಿ, ಕ್ರೋಶ ಹಾಕ್ತಾ ಇದೀನಿ, ಅದು ಆರ್ಡರ್ಗಳು ಜಾಸ್ತಿ ಬರ್ತಾ ಇದೆ, ಅದನ್ನ ಹಾಕ್ಬೇಕು. ಟೈಮ್ ಪಿಕಪ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇರೋದ್ರಿಂದ ಹತ್ರನೇ ಎಲ್ಲಾದ್ರೂ ನೋಡೋಣ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ದೆ. ಒಂದ್ ಕಡೆ ಜಾಯಿನ್ ಆಗಿದ್ದೆ, ಅದ್ ಯಾಕೋ ನನ್ಗೆ ಅಲ್ಲಿ ಮನ್ಸು ಸರಿ ಹೋಗ್ಲಿಲ್ಲ, ಮೈಂಡಸ್ ಅಂತ ಬರ್ಲೇ ಇಲ್ಲ ನನ್ಗೆ, ಅಲ್ಲಿ ಮಾಡ್ಬೇಕು ಅಂತಾನೆ ಅನ್ಸ್ಲಿಲ್ಲ. ಅಂಡ್ ಅಲ್ಲಿ ಸ್ಟೂಡೆಂಟ್ಸ್ ಯಾರು ಇರ್ಲಿಲ್ಲ, ಪ್ರಾಕ್ಟೀಸ್ ಅಟ್ಲೀಸ್ಟ್ ಒಬ್ರಿಗೊಬ್ರು ಪ್ರಾಕ್ಟೀಸ್ ಮಾಡ್ಕೊಳ್ಳೋಕೆ ಯಾರು ಇರ್ಲಿಲ್ಲ. ಹಾಗಾಗಿ ಇನ್ನೇನಕ್ಕೆ ಸುಮ್ನೆ ಹೋಗಿ ವೇಸ್ಟ್ ಮಾಡ್ಕೊಳ್ಳೋದು ದುಡ್ಡನ್ನ ಅಂತ ಹೇಳ್ಬಿಟ್ಟು ಇನ್ನೊಂದ್ ಎರಡ್ ಕಡೆ ನೋಡಿ ಲಾಸ್ಟ್ಗೆ ನಾನು ಇವ್ರದ್ದು ನೋಡಿದ್ ಯಾರೋ ಸರ್ಟಿಫಿಕೇಟ್ ಕೊಡ್ತಾ ಇದ್ರು. ಆ ವಿಡಿಯೋನ ನೋಡಿ ಸರಿ ಆಯ್ತು, ನಾ ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ಬಿಟ್ಟು ಸರ್ಟಿಫಿಕೇಟ್ ಕೊಡ್ತಾ ಇದ್ರು.
ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ
ಸರಿ ಆಯ್ತು ಕುಣಿಗಲ್ ಅಂತ ಅಲ್ವಾ ಅಂತ ಹೇಳ್ಬಿಟ್ಟು ಅವ್ರು ಅವಾಗ ನಾನು ಯೂಟ್ಯೂಬ್ ಚಾನಲ್ ಆಮೇಲೆ ಇನ್ಸ್ಟಾಗ್ರಾಮ್ ಪೇಜ್ ಎಲ್ಲಾನು ನೋಡಿ ಓಕೆ ಒಂದ್ಸತಿ ಹೋಗಿ ಕೇಳ್ಕೊಂಡ್ ಬಂದ್ಬಿಡೋಣ, ಒಂದ್ಸತಿ ನೋಡಲ್ಲ.
ಎಲ್ಲ ನೋಡೇ ಬರೋದು ಗೊತ್ತಾ? ಅಂದ್ರೆ ನಿಮ್ಗೆ ಐಡಿಯಾ ಇಲ್ಲದೆ ಇರೋರು ನೋಡಲ್ಲ, ಸ್ವಲ್ಪ ಅದ್ರ ಬಗ್ಗೆ ಐಡಿಯಾ ಇರೋರು ಎಲ್ಲ ಸರ್ಚ್ ಮಾಡೇ ಬರೋದು.
ಹೌದು ಹೌದು.
ಇವ್ರದ್ದು ಯೂಟ್ಯೂಬ್ ಚಾನಲ್ ಆಮೇಲೆ ಇವ್ರು ಯಾವ ತರ ಸ್ಟುಡಿಯೋನೆಲ್ಲ ಇದ್ ಮಾಡಿ ಎಲ್ಲ ಅದೆಲ್ಲ ಹಳೆ ವಿಡಿಯೋಸ್ ಎಲ್ಲ ನೋಡಿ ಆಮೇಲೆ ನನ್ನ ಹಸ್ಬೆಂಡ್ಗೆ ತೋರಿಸಿ ಅದನ್ನ ಅವರು ಪರವಾಗಿಲ್ಲ, ಅವರು ಮಿಡಲ್ ಇಂದಾನೆ ಬಂದ, ಅವರು ತುಂಬಾನೇ ಹೊಗಳ್ಬಿಟ್ರು ನೆನ್ನೆ ಮಾತಲ್ಲಿ.
ಹೌದಾ?
ನಮ್ಮ ಮನೇಲಿ ಬಂದಿದ್ರಲ್ವಾ, ತುಂಬಾ ಪರವಾಗಿಲ್ಲ ಬಂದಿದ್ವಿ.
ಎನ್ಕ್ವೈರಿಗೆ ಮನೆಯವ್ರ ಜೊತೆ ಬಂದಿದ್ರು, ನೋಡ್ತೀನಿ ಒಂದ್ಸಲ.
ಸೊ ಎಲ್ಲ ನೋಡ್ಕೊಂಡು ಅವ್ರಿಗೂ ಅವ್ರು ಫಸ್ಟ್ ಸ್ಯಾಟಿಸ್ಫೈ ಆಗ್ಬೇಕು ನನ್ನ ಹಸ್ಬೆಂಡ್ಗೆ.
ಹ್ಮ್ ಆಯ್ತು, ನಂಗೆ ಗೊತ್ತಾಯ್ತು ಅದು ನಿಮಗಿಂತ ಜಾಸ್ತಿ ಇಂಟ್ರೆಸ್ಟ್ ಅವರಿಗೆ ಇತ್ತು, ಗೊತ್ತಾಯ್ತು.
ಹೌದು, ಅವ್ರಿಗೆ ಅವ್ಳೇನೋ ಕಲಿತಾ ಇದ್ದಾಳೆ ಅಂದ್ರೆ ಹೋಗೋ ಬರೋ ಜಾಗನ ಸ್ವಲ್ಪ ಸೇಫ್ ಆಗಿರ್ಬೇಕು.
ಹೌದು
ಹೌದು.
ಅವ್ರ ಹೆಂಗೆ ಬಿಹೇವ್ ಮಾಡ್ತಾರೆ ಒಬ್ರು ಮಿಡಲ್ ಕ್ಲಾಸ್ ಆಗಿ, ಅವ್ರು ಎಷ್ಟು ಚಿಂತೆ ಮಾಡ್ತಾರೆ, ಅವ್ರಿಗೆ ಅದೆಲ್ಲ ತುಂಬಾ ಜಾಸ್ತಿ.
ಹೌದು,
ಅವ್ರು ನೋಡಿದ್ಮೇಲೆ ಅವ್ರ ಪಕ್ಕ ಓಕೆ ಮಾಡಿ ಅದಕ್ಕೆ ಅಮೌಂಟ್ ಬೇಗನೆ ಹಾಕೊಟ್ರು.
ಅವತ್ತೇ ಅಡ್ವಾನ್ಸ್ ಮಾಡಿದ್ರು.
ಅದಕ್ಕೆ ಅದ್ ಆಮೇಲೆ ಮನೆಗ್ ಹೋದ್ಮೇಲೆ ಹೇಳಿದ್ರು ಪರವಾಗಿಲ್ಲ ಇವ್ರು ಮಿಡಲ್ ಕ್ಲಾಸ್ ಇಂದಾನೆ ಬಂದಿದ್ದಾರೆ, ಚೆನ್ನಾಗಿ ಹೇಳ್ಕೊಡ್ತಾರೆ, ನೀನು ಹಂಗೆ ಹೋಗು ಅಂತಾನು.
ಹ್ಞೂ.
ಅಂದ್ರೆ ನಮ್ಗೆ ಶಾಪ್ ಎಲ್ಲ ಮಾಡೋ ಐಡಿಯಾ ಎಲ್ಲ ಇದೆ. ಊರಲ್ಲಿ ತುಂಬಾ ರಿಕ್ವೆಸ್ಟ್ ನನಗೇನೆ, ಊರಲ್ಲಿ ಎಲ್ಲ ಎಲ್ಲೂ ಇಲ್ಲ, ಒಂದ್ ಐಬ್ರೋ ನಾನೇ ಮಾಡ್ಸೋದ್ ಬಿಟ್ಬಿಟ್ಟಿದೀನಿ, ಎಲ್ಲ ದೂರ ಹೋಗ್ಬೇಕು ಎಲ್ಲ ದೂರ ಹೋಗ್ಬೇಕಾಗತ್ತೆ ಅಂತ ಐಬ್ರೋ ಮಾಡ್ಸೋದೇ ಬಿಟ್ಬಿಟ್ಟಿದೀನಿ ನಾನು. ಅವರು ನನ್ಗೆ ಹೇಳ್ತಾ ಇದ್ರು ಒಂದ್ ಮಾಡು ಮಾಡ್ಬಿಡು ಮಾಡ್ಬಿಡು ಅಂತ, ಎಷ್ಟೊಂದೆಲ್ಲ ಬ್ಯೂಟಿಷಿಯನ್ ಎಲ್ಲ ಕಲ್ತಿದ್ಯಲ್ಲ ಅಂತ. ನಿಮ್ಗೆ ನಮ್ ಭಯ ಧೈರ್ಯ ಮಾಡಿ ಮಾಡ್ಬೇಡಣ ಅಂತ ಹೇಳ್ಬಿಟ್ಟು ಫೈನಲಿ ಇವರು ಇನ್ಸ್ಟಾಗ್ರಾಮ್
ಮಾಡಿ ಏನ್ ಗೊತ್ತಾ, ಈಗ ಜನಗಳಿಗೆ ಏನ್ ಅವಶ್ಯಕತೆ ಇದೆಯಾ ಅದನ್ನ ನಾವು ಕೊಟ್ರೆ ಅವರಿಗೂ ಹೆಲ್ಪ್ ಆಗುತ್ತೆ, ನಿಮಿಗೂ ಹೆಲ್ಪ್ ಆಗುತ್ತೆ.
ರೀಸೆಂಟ್ ಆಗಿ ಒಬ್ರು ಮನೆಗೆ ಬಂದ್ ಹೇರ್ ಕಟ್ ಮಾಡ್ಸಿದ್ರು, just U shape five hundred ಕೊಟ್ಟೋದ್ರು ನಾನು.
ಅಂದ್ರೆ ಯಾರು ಮಾಡೋರಿಲ್ಲ ಅಂದ್ಬಿಟ್ಟು.
ಯಾರು ಮಾಡೋರಿಲ್ಲ. ಅವರು ಅರ್ಜೆಂಟ್ ಏನೋ ಫಂಕ್ಷನ್ ಇದೆ, ಯು ಶೇಪ್ ಅಂದ್ರೆ ಐಬ್ರೋ ಎಲ್ಲ ಮಾಡ್ಸ್ಕೊಂಡ್ ಬಂದಿದ್ದಾರೆ.
ಹ್ಮ್
ಫುಲ್ಲು ಒಂಥರ ಗುಂಗುರು ಗುಂಗುರು ತರ ಶಾರ್ಟ್ ಮಾಡ್ಬಿಟ್ಟು ಯು ಶೇಪ್ ಮಾಡ್ಬಿಡಿ ಅಂದ್ರು. ನನ್ಗೆ ಅದೇ ಬರೋದು, ವಿ ಮತ್ತೆ ಯು ಶೇಪ್ ಎರಡೇ ಬರೋದು, ಬೇರೆದೆಲ್ಲ ಇನ್ನೂ ಕಲ್ತಿಲ್ಲ ಅಂತ ಹೇಳಿ.
ಹ್ಮ್
ಓಕೆ ಮಾಡು ಅಂತ ಹೇಳಿದ್ರು. ಮಾಡಿ ಫೋಟೋ ತೋರಿಸ್ದೆ. ಅವ್ರು ಅಲ್ಲೇ ಪಕ್ಕ ಐನೂರು ರೂಪಾಯಿ ಕೊಟ್ಬಿಟ್ಟು ನೀನ್ ಅಂಗಡಿ ಓಪನ್ ಮಾಡಿದ್ರೆ ನಾನ್ ರೆಗ್ಯುಲರ್ ಕಸ್ಟಮರ್ ಅಂತ ಹೇಳ್ಬಿಟ್ಟು ಹೊರಟೋದ್ರು. ಸೊ ಆ ಒಂದು ಕಾನ್ಫಿಡೆನ್ಸ್, ಓಕೆ ನನ್ನ ಮೇಲೆ ನನಗೆ ಇಲ್ಲ, ಅವ್ರ ಮೇಲೆ ಅವ್ರಿಗಿದೆಯಲ್ಲ ನನ್ನ ಮೇಲೆ ಅಂತ.
ಅವ್ರಿಗೂ ಅದನ್ನೇ ನಾನು ಹೇಳಿದ್ದು. ಈಗ ನಮ್ ಕೆಲ್ಸ ನಮಗೆ ಕೆಲವೊಂದ್ ಇಷ್ಟ ಆಗಲ್ಲ, ಬೇರೆಯವ್ರಿಗೆ ಇಷ್ಟ
ಹಾ, ಇಷ್ಟ ಆಗಲ್ಲ.
ಹೌದು.
ಆಗುತ್ತೆ ಅದು. ಹ್ಮ್ ಪರವಾಗಿಲ್ಲಪ್ಪ ಅಂತ ಒಂದ್ಸಲ ಈಗ ನಿಮಗೆ ಫಿಕ್ಸ್ ಆದ್ರೆ ಎಲ್ಲೂ ಹೋಗಲ್ಲ ಮತ್ತೆ.
ಹಾ, ಅವ್ರು ಬರ್ತಾರೆ ಅವಾಗ. ಅವ್ರು ಇಷ್ಟ ನನ್ಗೆ ಇಷ್ಟೊಂದ್ ಧೈರ್ಯ ಹೇಳ್ತಾ ಇದಾರಲ್ಲ ಇವ್ರು, ನಾನ್ ಏನಕ್ಕೆ ಸುಮ್ನೆ ಇರ್ಬೇಕು ಅಂತ ಹೇಳ್ಬಿಟ್ಟು ಓಕೆ ಹಿಂಗ್ ಮಾಡ್ಬಿಡೋಣ ಹಿಂಗ್ ಬಿಡೋಣ ಅಂತ
ಹಾ ಹ್ಮ್ ಹಾ. ಅದೇ ನೋಡಿ, ಅದು ಅನ್ಎಕ್ಸ್ಪೆಕ್ಟೆಡ್ ಸಪೋರ್ಟ್ ಆಯ್ತಾ?
ಸಪೋರ್ಟ್ ಅದು.
ಗೊತ್ತಿರೋರು ಮಾಡಲ್ಲ ಹಾಗೆ. ಅದನ್ನೇ ನಮ್ಗೆ ಒಂದ್ ದಿವಸ ಎಲ್ಲ.
ಅಂದ್ಕೊಂಡೆ, ಆಗ್ಲಿಲ್ಲ. ಇದೇನೋ ಓದಕ್ಕೆ ಇಂಟ್ರೆಸ್ಟ್ ಬರ್ಲಿಲ್ಲ.
ಹ್ಮ್
ಅದಕ್ಕೆ ಇದ್ರಲ್ಲಿ ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಮನೇಲೆ ಸಪೋರ್ಟ್ ಮಾಡಿದ್ರು, ಅದಕ್ಕೆ ಜಾಯಿನ್ ಆದೆ.
ಹ್ಮ್
ನಮ್ಮ ಅಕ್ಕನೇ ಇದೆಲ್ಲ ನೋಡಿದ್ದು, ನನಗೆ ಇದ್ರ ಬಗ್ಗೆ ಏನು ಗೊತ್ತೇ ಇರಲಿಲ್ಲ.
ಹ್ಮ್ ಇಲ್ಲ. ಹ್ಮ್ ಅಕ್ಕನೇ ಫೋನ್ ಮಾಡಿ ನಮ್ ತಂಗಿನ ಈ ತರ ಸೇರಿಸ್ತೀವಿ ಅಂತ ಅವರೇ ಎನ್ಕ್ವೈರಿ ಎಲ್ಲ ಮಾಡಿದ್ದು, ಬಂದಿದ್ದು ಅವರೇ, ಜೊತೆಲಿ ಅಡ್ವಾನ್ಸ್ ಮಾಡಿದ್ದು ಅವರೇ ಅಲ್ವಾ?
ಇದೆಲ್ಲ ತಿಳ್ಕೊಂಡಿದ್ದು. ಹ್ಮ್. ಅವರೇ ಎಲ್ಲ.
ಅಕ್ಕಂಗೆ ಈಗ ಅವರು ನಂಬಿಕೆ ಇಟ್ಟು ಕಳ್ಸವ್ರೆ ಆಯ್ತಾ?
ಹ್ಮ್.
ನೀವ್ ಅದನ್ನ ಉಳಿಸ್ಕೋಬೇಕು ಆಯ್ತಾ?
ಹ್ಮ್, ಸರಿ.
ಹ್ಮ್ ಕಲ್ತ್ಕೊಂಡ್ ಹೋಗಿ, ಎಷ್ಟಾಗುತ್ತೆ ಅಷ್ಟು ಚೆನ್ನಾಗಿ ಕಲೀರಿ ಆಯ್ತಾ? ಎಫರ್ಟ್ ಹಾಕಿ. ಅಂದ್ರೆ ನಿಮ್ಮ ಏಜ್ಗೆ ನೀವು ಸ್ವಲ್ಪ ನಿಮಗೆ ಅಂತ ಅವಶ್ಯಕತೆ ಇಲ್ಲ, ಅದ್ ಯಾವ ಬಿಡು ಅಂತ ಅನ್ಸುತ್ತೆ. ಆದ್ರೆ ಕೇರ್ಲೆಸ್ ಮಾಡ್ಬಾರ್ದು ಅದನ್ನ. ಯಾ ಬಿಡು, ಮಾಡನ್ ಬಿಡು, ನೋಡನ್ ಬಿಡು, ಅಯ್ಯ ಬರ್ದ್ರಾಯ್ತು ಬಿಡು, ಮಾಡಿದ್ರಾಯ್ತು ಬಿಡು ಅಂತ ಬರ್ಬಾರ್ದು ಆಯ್ತಾ?
ಹ್ಮ್.
ಒಂದ್ ಸ್ವಲ್ಪ ಅಲ್ಲ ಹೇಳ್ತಿ, ಎಲ್ಲಾರ್ಗು ಸೇರ್ಸಿ ಹೇಳ್ತಾ ಇದೀನಿ ಆಯ್ತಾ? ಸ್ವಲ್ಪ ಅದನ್ನ ತಲೆಯಿಂದ ತೆಗಿಬೇಕು. ಯಾವ್ದೇ ಕೆಲ್ಸ ಆದ್ರೂ ಪರ್ಫೆಕ್ಟ್ ಆಗಿ ಮಾಡಕ್ ಟ್ರೈ ಮಾಡಿ ಆದಷ್ಟು ಆಯ್ತಾ? ಏ ನಾಳೆ ಮಾಡಿದ್ರಾಯ್ತು ಬಿಡು, ನಿಮಗೆ ಅಂತ ಪರ್ಟಿಕ್ಯುಲರ್ ಆಗಿ ಹೇಳ್ತಿಲ್ಲ, ಎಲ್ಲರಿಗೂ ಹೇಳ್ತಾ ಇದೀನಿ ಆಯ್ತಾ? ಅದು ಅಯ್ಯೋ ನಾಳೆ ಮಾಡೋಣ ಏ ಏ ಅಂತೀವಲ್ಲ, ಏ ಅನ್ನೋ ವರ್ಡೇ ಬರ್ಬಾರ್ದು.
ಅದನ್ನೇ ನಮಗೆ ಟ್ರೈನ್ ಮಾಡ್ತಾ ಬಂದು. ಹೌದು. ಹೌದು.
ಅದ್ ಬರ್ಬಾರ್ದು. ನನಗೆ ಅದು ಆ ತರ ಅನ್ನೋ ನಾನು ಅಲ್ಲೇ ಹೇಳ್ಬಿಡ್ತೀನಿ, ನೀವು ಏನಂದ್ ನಂಗೆ ಗೊತ್ತಾಗುತ್ತೆ ಯಾರ್ಯಾರು ಹೆಂಗ್ ಹೆಂಗ್ ಮಾಡ್ತೀರಾ ಅಂತ ಆಯ್ತಾ?
ಹ್ಮ್.
ನಗ್ನಗ್ತಾ ಹೇಳ್ತೀನಿ, ಹೇಳಿಲ್ವಾ ಸ್ಟ್ರಿಕ್ಟ್ ಆಗಿ ಹೇಳ್ತೀನಿ ಆಯ್ತಾ? ಹ್ಮ್ ಚೆನ್ನಾಗ್ ಕಲೀರಿ ಆಯ್ತಾ?
ಹ್ಮ್.
ನಂಬಿಕೆ ಐತಲ್ಲ, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡ್ತಾರ ಇದಾರಲ್ವಾ?
ಹ್ಮ್, ತುಂಬಾ. ನೀನ್ ಕಲ್ಸ್ಕೊಂಡ್ಬಂದ್ರೆ ನನಗೆ ಫಸ್ಟ್ ಮಾಡ್ಬೇಕು, ನನಗೆ ಕಲರ್ ಮಾಡ್ಬೇಕು, ನಾನಿದ್ದೀನಿ ಅಂತ ಹೇಳ್ತಾರೆ.
ನೋಡ್ದ, ಪ್ರೀ ಬುಕಿಂಗ್ ಪ್ರೀ ಬುಕಿಂಗ್.
ನೀನೇನ್ ಕಲ್ತ್ಕೊಂಡ್ಬಂದ್ರೆ ನನಗ್ ಮಾಡ್ಬೇಕು ಅಂತಾರೆ.
ಕಲೀರಿ ಆಯ್ತಾ?
ಹ್ಮ್.
ಒಳ್ಳೇದಾಗ್ಲಿ, ನೀವು ಕೂಡ ಚೆನ್ನಾಗ್ ಕಲ್ತ್ಕೊಂಡು ಹೋಗಿ.
ಹ್ಮ್.
All the best.
ಎಲ್ಲರನ್ನು welcome ಮಾಡ್ಕೊಂಡಿದ್ದಾಯಿತು. ಹಾಗೆ ಒಬ್ರಿಗೊಬ್ರು ಎಲ್ಲ ಪರಿಚಯ ಆದರು. ಒಬ್ಬೊಬ್ಬರು ಒಂದೊಂದು ಮನಸ್ಥಿತಿಯಿಂದ ಒಂದೊಂದು ಫೀಲ್ಡಿಂದ ಬಂದಿರೋರು. ಹಂಗಾಗಿ ಒಬ್ಬರಿಂದ ಒಬ್ಬರಿಗೆ ಸ್ವಲ್ಪ ವಿಷಯಗಳು ತಿಳ್ಕೊಂಡಂಗೆ ಆಯಿತು. ಹಾಗೆ ಹಾಗೆ ಎಲ್ಲರಿಗೂ ಕೂಡ ಸ್ವೀಟ್ನು ಕೂಡ ಈಗ ಕೊಡ್ತಾಯಿದ್ದೀನಿ. ಅವರು ಅಂದ್ಕೊಂಡಿರೋವಂಥ ಕೆಲಸ ಸಿಹಿಯಿಂದನೇ ಸ್ಟಾರ್ಟ್ ಆಗಲಿ ಅಂತ ಎಲ್ಲರಿಗೂ ಕೂಡ ನಾನು ವಿಶ್ ಮಾಡಿದೆ.
ತುಂಬ ಚೆನ್ನಾಗಿ ಕಲೀರಿ, ಅವರು ಇಂಟ್ರೆಸ್ಟ್ ಇಟ್ಟು ಬಂದಿದ್ದಾರೆ. ನೀವು ಬಂದಿರೋದಕ್ಕಂತೂ ಮೋಸ ಅಂತೂ ಇಲ್ಲ. ನೀವು ಕೊಟ್ಟಿರೋ ಅಂಥ ಅಮೌಂಟಿಗೆ ನಿಮಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನಾನು ಕಲಿಸಿಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ನಾನು ಕೂಡ ಅವರಿಗೆ ಪ್ರಾಮಿಸ್ ಮಾಡಿದ್ದೀನಿ. ತುಂಬಾ ಇಂಟ್ರೆಸ್ಟಿಂಗಾಗಿ ಇದ್ದಾರೆ ಎಲ್ಲರೂ ಕೂಡ, ಹಾಗೆ ಕಲಿತಾ ಇದ್ದಾರೆ. ಆಲ್ಮೋಸ್ಟು ಜೂನ್ ಸೆವೆಂಟೀನಿಂದ ಇದು ಕ್ಲಾಸಸ್ ಸ್ಟಾರ್ಟ್ ಆಗಿದ್ದು. ನನಗೆ ಸ್ವಲ್ಪ ವೀಡಿಯೋ ಹಾಕೋದೇ ಲೇಟಾಗೋಯಿತು. ಅಂದರೆ ನಾನು ಅದು ಹೊಸ ಫೋನಿಂದ ಹಳೆ ಫೋನ್ಗೆ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳೋದೆಲ್ಲ ಸ್ವಲ್ಪ ಕಷ್ಟ ಆಗ್ತಿದೆ ನನಗೆ, ಹಾಗಾಗಿ ಲೇಟಾಗೋಯಿತು. ಫೈನಲಾಗಿ ಏನೂ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಬೇಡ ಇದ್ರ ಬಗ್ಗೆನೇ ಅಂದ್ಬಿಟ್ಟು ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದು ಡೇ ಸೆಕೆಂಡು. ಫಸ್ಟಿಗೆ hairstyle ಕ್ಲಾಸಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದು. ಹೇರ್ಗೆ ಸಂಬಂಧಪಟ್ಟಂಗೆ ಟೂಲ್ಸ್ ಆಗಿರ್ಬೋದು, ಸ್ಪ್ರೇಗಳಾಗಿರ್ಬೋದು, ಹೇರ್ ಸ್ಟೈಲ್ಗೆ ಏನೇನು ಬೇಕೋ ಎಲ್ಲ ಪ್ರಾಡಕ್ಟ್ಸ್ಗಳನ್ನು ಕೂಡ ಮೊದಲನೇ ದಿನ ಅಂದರೆ ಕ್ಲಾಸಸ್ಸು ಸ್ಟಾರ್ಟ್ ಆದಮೇಲೆ ಶುರು ಅವ್ರಿಗೆ ಎಲ್ಲದನ್ನು ಕೂಡ ಪರಿಚಯ ಮಾಡಿಕೊಟ್ಟು, ಹಾಗೆ ಎಕ್ಸ್ಟೆನ್ಷನ್ಗಳಾಗಿರ್ಬೋದು, ಆ ಹೇರ್ಗೆ ಸಂಬಂಧಪಟ್ಟ ಕಂಪ್ಲೀಟ್ ಡೀಟೇಲ್ಸ್ನ ನಾನು ಎರಡನೇ ದಿನ ಕೊಟ್ಟೆ. ಮೊದಲನೇ ದಿನ ನಮ್ಮ ಎಕ್ಸ್ಪೀರಿಯೆನ್ಸು, ನಮ್ಮ ಪ್ರೊಫೆಷನ್ನು ಹೇಗೆ ಬಂತು ಇಷ್ಟು ದಿನ ಜರ್ನಿ, ನನ್ನ ಜರ್ನಿ ಎಲ್ಲದನ್ನು ಕೂಡ ಅವ್ರ ಜೊತೆ ಶೇರ್ ಮಾಡಿಕೊಂಡೆ. ಅವರಿಗೂ ಕೂಡ ಒಂಥರ ಅದು ಮೋಟಿವೇಶನ್ ಆಗುತ್ತೆ ಅಂದ್ಬಿಟ್ಟು ಅದರಲ್ಲೇ ಟೈಮ್ ಆಗೋಯಿತು. ಹಂಗಾಗಿ ನೆಕ್ಸ್ಟ್ ಡೇಯಿಂದ ಇದು ಕ್ಲಾಸ್ನ ಸ್ಟಾರ್ಟ್ ಮಾಡಿದ್ದು. ಇದು ಕಂಪ್ಲೀಟ್ ಅಪ್ಡೇಟು ನಾನು ಇನ್ಸ್ಟಾಗ್ರಾಮಲ್ಲಿ ತು ಕಮ್ ಅವತ್ತಿಂದ ಅವತ್ತು ಎಲ್ಲದನ್ನು ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀವು ಅಲ್ಲಿ ಇನ್ನೂ ಫಾಲೋ ಮಾಡಿಲ್ಲ ಅಂದರೆ ಮಾಡ್ಬೋದು, ಇನ್ನೂ ಡೀಟೇಲಿಂಗಾಗಿ ನೀವಲ್ಲಿ ನೋಡಬಹುದು. ಆದಷ್ಟು ಶಾರ್ಟ್ಸ್ಗಳನ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲೆ ಯೂಟ್ಯೂಬಲ್ಲಿ. ಲೆಂತಿ ವೀಡಿಯೋಸು ವಾರಕ್ಕೆ ಎರಡು ಇಲ್ಲ ಮೂರನ್ನ ಮಾತ್ರ ಹಾಕ್ತೀನಿ. ತುಂಬಾ ಕಷ್ಟ ಆಗ್ತಿದೆ ಮೇಂಟೈನ್ ಮಾಡೋದು, ಹಂಗಾಗಿ ಶಾರ್ಟ್ಸ್ಗಳಲ್ಲಿ ಅಪ್ಡೇಟ್ನ ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ಬ್ಯಾಚು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಕೂಡ ಕೇಳ್ತಿದ್ರು. ಈ ಮಂತು ಅಂದರೆ ಜುಲೈ ತರ್ಟಿ ಫಸ್ಟಿಗೆ ಸ್ಟಾರ್ಟ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಒಂದು ದಿನ ಎರಡು ದಿನ ಹೆಚ್ಚು ಕಡಿಮೆ ಆಗ್ಬೋದು. ಇಂಟ್ರೆಸ್ಟ್ ಇರೋರು ಬೇಕಿದ್ದರೆ ಜಾಯಿನ್ ಆಗಬಹುದು. ಅದಕ್ಕೆ ಹೆಚ್ಚಿನ ಡೀಟೇಲ್ಸು ನಿಮಗೆ ಕ್ಲಾಸಸ್ ಬಗ್ಗೆ ಬೇಕು ಅಂತಂದರೆ ಇಲ್ಲಿ ಮೆನ್ಷನ್ ಮಾಡಿರೋಂಥ ನಂಬರ್ಗೆ ನೀವು ವಾಟ್ಸಪ್ ಮಾಡಿ. ಅದ್ರ ಬಗ್ಗೆ ನಾನು ಇನ್ನೂ ಎಕ್ಸ್ಟ್ರಾ ಡೀಟೇಲ್ಸ್ನ ಬೇಕಾದರೆ ನಿಮಗೆ ಅಲ್ಲಿ ಶೇರ್ ಮಾಡ್ತೀನಿ. ಇಂಟ್ರೆಸ್ಟ್ ಇದ್ದರೆ ಆರಾಮಾಗಿ ಬಂದು ಕಲಿಬೋದು. ತರ್ಟಿ ಡೇಸ್ ಕ್ಲಾಸಸ್ ಇರುತ್ತೆ, ಸ್ಯಾಟರ್ಡೇ ಸಂಡೇ ಹಾಲಿಡೇ ಇರುತ್ತೆ. ಲೆವೆನ್ ಟು ಫೋರ್ ಟೈಮಿಂಗ್ಸು ಕ್ಲಾಸಸ್ದು. ಈಗ ನೆಕ್ಸ್ಟ್ ಬ್ಯಾಚಿಗೆ ವಿತ್ ಬ್ಯೂಟಿಷಿಯನ್ ಕೂಡ ಆ್ಯಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಈಗ ಫಸ್ಟ್ ಬ್ಯಾಚಲ್ಲಿ ಕಲ್ತು ಹೋಗಿರೋರು ಇವಾಗ ಬ್ಯೂಟಿಷಿಯನ್ಗೂ ಕೂಡ ಜಾಯ್ನ್ ಆಗಿದ್ದಾರೆ. ಹಾಗೆ ಈ ಬ್ಯಾಚಲ್ಲಿರೋರು ಕೂಡ ಬ್ಯೂಟಿಷಿಯನ್ ಕ್ಲಾಸ್ಗೆ ಒಂದು ಮೂರರಿಂದ ನಾಲ್ಕು ಜನ ಜಾಯ್ನ್ ಆಗಿರೋದ್ರಿಂದ ಒಟ್ಟಿಗೆ ನೆಕ್ಸ್ಟ್ ಬ್ಯಾಚ್ ಅವರಿಗೆ ಕಂಟಿನ್ಯೂಸ್ ಆಗಿರುತ್ತೆ. ಅದು ಒಂದೇ ಕೋರ್ಸಲ್ಲಿ ನಿಮಗೆ ಎರಡೂ ಕೂಡ ಸಿಗೋ ಥರ ಪ್ಲ್ಯಾನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೆ ರೆಸ್ಪಾನ್ಸ್ ಬರುತ್ತೆ, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಜನಗಳದ್ದು ಅಂತ ತಿಳ್ಕೊಂಡು ಅದನ್ನು ಡಿಸೈಡ್ ಮಾಡ್ತೀನಿ. ಯಾವುದ್ರಲ್ಲಿ ನಿಮಗೆ ಇಂಟ್ರೆಸ್ಟ್ ಇದೆ ಅಂತ ನೀವು ಇಂಟ್ರೆಸ್ಟ್ ಇರೋರು ಎನ್ಕ್ವೈರಿ ಮಾಡಿದ್ರೆ ನಾನು ಕೂಡ ಅದ್ರ ಬಗ್ಗೆ ನಿಮಗೆ ಡೀಟೇಲ್ಸ್ನ ಕೊಡ್ತೀನಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಯಾರಿಗಾದರೂ ಹೆಲ್ಪ್ಫುಲ್ ಆಗುತ್ತೆ ಅಂತ ಅನಿಸಿದ್ರೆ ಅವರಿಗೆ ವಿಡಿಯೋನ ಶೇರ್ ಮಾಡಿ. ನನ್ನ ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ I D ಎಲ್ಲ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅಲ್ಲಿ ಕೂಡ ನನ್ನ ಫಾಲೋ ಮಾಡ್ಬೋದು. ಇನ್ನೂ ಏನಾದರೂ ಇದ್ರ ಕೋರ್ಸ್ ಬಗ್ಗೆ ಡೀಟೇಲ್ಸ್ ಎಲ್ಲ ಬೇಕಂದರೆ ಕಮೆಂಟಲ್ಲಿ ಕೂಡ ತಿಳಿಸಿ, ನಾನು ಆನ್ಸರ್ನ ಮಾಡ್ತೀನಿ. ಮೊದಲನೇ ಕ್ಲಾಸಲ್ಲೇ ಸ್ಟ್ರೈಟ್ನಿಂಗು ಮತ್ತು ಕ್ರಿಂಪಿಂಗು ಮತ್ತು ಕರ್ಲರ್ ಮಾಡೋದೆಲ್ಲದನ್ನು ಕೂಡ ಹೇಳ್ಕೊಟ್ಟಿದ್ದೆ. ಅದನ್ನು ತುಂಬಾ ಚೆನ್ನಾಗಿ ಮಾಡಿದ್ರು ಮೊದಲನೇ ದಿನವೇ. ನೆಕ್ಸ್ಟು ಏನೇನೆಲ್ಲ ಆಯಿತು ಅನ್ನೋದನ್ನು ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.